Hi friends, welcome to my YouTube channel. Friends, ಇವತ್ತು ನಾನು ಸಿಂಪಲ್ ಆಗಿ ಒಂದು ಚಪಾತಿ ಚಟ್ನಿ ಹಾಗೆ ಒಂದು ಬ್ಲಾಕ್ ಕಾಫಿ ಮಾಡೋಣ ಅನ್ಕೊ ಬಂದಿದ್ದೀನಿ. ಇವತ್ತು ನನ್ನ ಡ್ಯೂಟಿಯಿಂದ ಬಂದಿದ್ದು ಲೇಟ್ ಆಯಿತು. ಬಂದು ಮನೆ ಕೆಲಸ ಮುಗಿಸಿ ಸ್ನಾನ ಮಾಡಿ ದೀಪ ಹಚ್ಚಿ ಇವಾಗ ಸುಮಾರು ಸಂಜೆ 7 ಗಂಟೆ ಆಗಿದೆ. 7 ಗಂಟೆ ಆಗಿದೆ ಟೈಮು. ಮಧ್ಯಾಹ್ನ ಬಂದು ಸ್ವಲ್ಪ ರೈಸು ಸಾಂಬಾರು ತಿಂದಿದೆ, ಹೊಟ್ಟೆ ಹಸಿತಾ ಇದೆ. ಇವತ್ತು ಬೇಗ ಬೇಗ ಮಾಡೋಣ ಮಕ್ಳಿಗೂ ಕೂಡ ಅಂತ ಅಂದ್ಬಿಟ್ಟು ಚಪಾತಿ ಮಾಡೋಣ ಅಂದ್ಕೊಂಡು ಬಂದೆ. ಹಾಗೆ ಚಪಾತಿ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡ್ತಾ ಇದ್ದೀನಿ. ಮತ್ತೆ ಬನ್ನಿ, ಹಾಗೇನೆ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಹಾಲು ಐಸಾಗಿತ್ತು, ಹಾಗೆ ಟೀ ಮಾಡ್ಕೊಳ್ಳೋಣ ಅಂತ ಇಡ್ತಾ ಇದ್ದೀನಿ. ಬ್ಲಾಕ್ ಕಾಫಿ ಮಾಡೋಣ ಅನ್ಕೊಂಡೆ, ಸ್ವಲ್ಪ ಹಾಲಿತ್ತು ಅಂದ್ಬಿಟ್ಟು ಇದನ್ನೇ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಾನು ಬೆಳಗ್ಗೆ 6 ಗಂಟೆಗೆ ಹೋದ್ರೆ ಮಧ್ಯಾಹ್ನ ಬರೋದು 2 ಗಂಟೆ ಆಗುತ್ತೆ. 2 ಗಂಟೆಗೆ ಬಂದು ಮನೆ ಕೆಲಸ ಮುಗಿಸಿ ಮತ್ತೆ ಸಿಟಿಗೆ ಹೋಗಿ ಸಿಟಿಯಿಂದ ಹೂ ತಗೊಬಂದು ಹೂ ಕಟ್ಟಿ ನಾನು ಮಲ್ಗೋದು 11ರಿಂದ 12 ಗಂಟೆ ಟೈಮ್ ಆಗುತ್ತೆ. ಅಷ್ಟಾಗುತ್ತೆ ನನ್ನ ಟೈಮಿಂಗ್ಸು. ಅಷ್ಟರಲ್ಲಿ ನನ್ನ ಮನೆ ಕೆಲಸ, ನನ್ನ ಮಕ್ಕಳು, ಸಂಸಾರ ಎಲ್ಲನೂ ಮಧ್ಯ ನೋಡ್ಕೊಬೇಕು. ಅದ್ರ ಮಧ್ಯ ಕೂಡ ಯೂಟ್ಯೂಬ್ ಚಾನಲ್ನ ನೋಡ್ಕೊಬೇಕು. ನನ್ನ ಯೂಟ್ಯೂಬ್ ಕುಟುಂಬದವರು ಕೂಡ ಕಾಯ್ತಾ ಇರ್ತಾರೆ, ಅವ್ರನ್ನೂ ಕೂಡ ಸ್ವಲ್ಪ ಮಧ್ಯ ಮಧ್ಯನೇ ವಿಚಾರಿಸ್ಕೋಬೇಕು. ಚಿನ್ನಿ, ಟೀ ಪೌಡರ್ ತಗೋ. ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಗೋಧಿ ಹಿಟ್ಟನ್ನು ಹಾಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡು ಕಲಿಸ್ಕೊತಾ ಇದ್ದೀನಿ. ನಾನು ಒಂದೊಂದಿನ ಈ ಗೋಧಿ ಹಿಟ್ಟಿಗೆ ಜೀರಿಗೆ, ಸೋಂಕಾಳು ಎಲ್ಲ ಕೂಡ ಹಾಕೋತೀನಿ. ಅಷ್ಟೊತ್ತಾಗುತ್ತೆ. ಯೂಟ್ಯೂಬ್ ಕುಟುಂಬದವ್ರನ್ನು ಕೂಡ ಮಧ್ಯೆ ಮಧ್ಯೆ ವಿಚಾರಿಸ್ಕೋಬೇಕು. ಹಾಗೆ ನನಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರು ಕೂಡ ನಾನು ಸಿಟಿಗೆ ಹೋಗುವಾಗಲಿ ಬರುವಾಗಲಿ ಟೈಮ್ ಸಿಕ್ಕಿದಾಗ ಯಾರ್ದು ಲೈವ್ ನಡೀತಾ ಇರುತ್ತೆ, ಯಾರ್ದು ವಿಡಿಯೋ ನೋಡಬೇಕು, ನಾನು ಅವಾಗಲೇ ನೋಡೋದು ವಿಡಿಯೋನ. ತುಂಬ ಜನ ಕೇಳ್ತಾರೆ ನೀವು ಲೈವ್ಗೆ ಬರೋದಿಲ್ಲ ಅಂತ. ಇವತ್ತಿನ ವಿಡಿಯೋ ಹಾಕಿದ್ದೀನಿ ನೋಡಿ.
ಅದರಲ್ಲಿ ಗೊತ್ತಾಗುತ್ತೆ ನಾನು ಬೆಳಗ್ಗೆ 6 ಗಂಟೆಗೆ ಹೋದರೆ ಎಷ್ಟು ಗಂಟೆಗೆ ಬರ್ತೀನಿ, ಮನೆ ಕೆಲಸ ಮುಗಿಸಿ ಮಕ್ಕಳನ್ನ ನೋಡಿಕೊಂಡು ಮತ್ತೆ ಸಿಟಿಗೆ ಹೋಗಿ ಹೂವು ತಂದು ಹೂವು ಕಟ್ತಾ ಕಟ್ತಾ ಲೈವ್ ಮಾಡ್ಕೊಳ್ಳೋದು ನಾನು. ನಾನು ವಿಡಿಯೋ ಮಾಡಬೇಕಾದ್ರೆ ಬೇರೆ, ನಾನು ಯಾವ್ದಾದ್ರು ವಿಡಿಯೋ ಮಾಡ್ಬೇಕಾದ್ರೆ ಸ್ಪೆಷಲಾಗಿ ವಿಡಿಯೋ ಮಾಡಬೇಕು ಅಂತಂದರೆ ನಾನು ಬೆಳಗ್ಗೆ ಹೊತ್ತು ಮಾಡ್ಕೋತೀನಿ. ಬೇಗ ಎದ್ದು 3 ಗಂಟೆ ರಾತ್ರಿಗೋ 4 ಗಂಟೆ ರಾತ್ರಿಗೋ ಎದ್ದು ವಿಡಿಯೋ ಮಾಡೋದು ನಾನು. ಮಾಮೂಲಿ ಈ ಥರ ಸಣ್ಣ ಪುಟ್ಟ ಆದರೆ ಈ ರೀತಿನೇ ನಾನು ಮಾತಾಡ್ತಾ ಮಾತಾಡ್ತಾ ಮಾಡ್ಕೋತೀನಿ. ನೋಡಿ, ಚಪಾತಿ ಹಿಟ್ಟು ಇದು ಸ್ವಲ್ಪ ವಡೆ ಹಾಕಿಟ್ಟಿದ್ದೆ, ಅದರದ್ದು ಎಣ್ಣೆ ಇತ್ತು, ಇದನ್ನೇ ಹಾಕ್ಕೊಂಡೆ. ನೆನ್ನೆ ವಡೆ ಬಜ್ಜಿ ಮಾಡಿದ್ದೆ, ಅದ್ರದ್ದೇ ಇತ್ತು. ಟೀ ಕೂಡ ರೆಡಿ ಆಯಿತು. ನನ್ನ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ಚಪಾತಿ ಹಿಟ್ಟು ರೆಡಿ ಆಯಿತು. ಈಗ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಚಟ್ನಿ ರುಬ್ಕೊಬರ್ತೀನಿ ನಾನು. ಕೊಬ್ಬರಿ ಚಟ್ನಿ ಮಾಡೋದಕ್ಕೆ ನಾನು ಇಷ್ಟು ಐಟಮ್ ತಗೊಂಡಿದ್ದೀನಿ. ಕೊಬ್ಬರಿ ತಗೊಂಡಿದ್ದೀನಿ, ಒಂದು ಅರ್ಧ ಕೊಬ್ಬರಿ, 2 ಗೆಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಡಲೆ ಹುರ್ಗಡ್ಲೆ, ಖಾರಕ್ಕೆ ತಕ್ಕಾಗೆ ಹಸಿಮೆಣಸಿಕಾಯಿ, ಶುಂಠಿ, ಹುಣಸೆ ಹಣ್ಣು, ಸ್ವಲ್ಪ ಪುದೀನ ಸೊಪ್ಪು ಹಾಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಬಳಸಿಲ್ಲ ನಾನು. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ ನಾನು. ಚಟ್ನಿ ಕೂಡ ರೆಡಿ ಆಯಿತು. ಹಾಗೆ ತವ ಕೂಡ ಕಾಯೋದಕ್ಕಿಟ್ಟಿದ್ದೀನಿ, ಹಿಟ್ಟು ಕಲಸಿಟ್ಟಿದ್ದೀನಿ. ಇವಾಗ ಚಪಾತಿ ಲಟ್ಸಿ ಹಾಕೋಣ. ನಾನಿಲ್ಲಿ ಶೆಲ್ಫ್ ಮೇಲೇನೆ ಚಪಾತಿ ಲಟ್ಟಿಸ್ಕೊತಾ ಇದ್ದೀನಿ. ಮತ್ತೆ ಇದು ನಮ್ಮನೆ ಅಲ್ಲ, ನಾನು ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅಂತ ಇದು ಮಾಡ್ಕೊಂಡಿದ್ದೀನಿ. ನಮ್ಮನೆ ತೋರಿಸ್ತೀನಿ, ನಾನು ಯಾಕೆ ಇಲ್ಲಿ ಇಷ್ಟು ದಿನ ಇದ್ದೆ, ಏನು ಇಲ್ಲಿ ಯಾಕೆ ವಿಡಿಯೋ ಮಾಡ್ತಿದ್ದೆ ಅಂತ ತೋರಿಸ್ತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಚಪಾತಿನ ನೋಡಿ ಲಟ್ಸಿ ಹಾಕ್ತಾ ಇದ್ದೀನಿ. ನಾನು ಹಾಕೋ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ.
ಉರಿ ಕಮ್ಮಿ ಮಾಡಿದೆ. ಬಲ್ಲವರ. ಚಪಾತಿ. ಹೀಗೆ ನಾನಿಲ್ಲಿ ಚಪಾತಿನ ಅಲ್ಲೇ ಪಕ್ಕದಲ್ಲೇ, ಗ್ಯಾಸ್ ಪಕ್ಕದಲ್ಲೇ ಲಟ್ಸಿ ಲಟ್ಸಿ ಹಾಕೋತೀನಿ. ಒಂದೇ ಸತಿ ನಾನು ಲಟ್ಸಿ ಇಟ್ಕೊಳ್ಳಲ್ಲ. ಅಲ್ಲಿ ಹಾಕ್ತಾ ಹಾಕ್ತಾ ಚಪಾತಿ ಒತ್ತುತ್ತಾ ಒತ್ತುತ್ತಾನೆ ನಾನು ಸುಟ್ಕೋತಾ ಇರ್ತೀನಿ ಚಪಾತಿನ. ನೋಡಿ. ಟೀ ಕೂಡ ರೆಡಿಯಾಗಿದೆ. ಚಪಾತಿ ಕೂಡ ರೆಡಿಯಾಗಿದೆ. ಸರ್ವ್ ಮಾಡ್ಕೊ ಬರ್ತೀನಿ.
ನೋಡಿ, ಕೊಬ್ಬರಿ ಚಟ್ನಿ ಹಾಗೆ ಚಪಾತಿ ರೆಡಿಯಾಗಿದೆ ಟೀ ಜೊತೆಗೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you friends. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.